ಕಾಂಗ್ರೆಸ್ನಲ್ಲಿ ಮತ್ತೆ ಜೋರಾಗ್ತಾ ಇದೆ ಬ್ರೇಕ್‌ಫಾಸ್ಟ್ ಮತ್ತು ಲಂಚ್ ಪಾಲಿಟಿಕ್ಸ್. ಅಲ್ಲಿ ಹೈಕಮಾಂಡ್ ಮೇಲೆ ಪ್ರೆಷರ್, ಇಲ್ಲಿ ಪಾಲಿಟಿಕ್ಸ್ಗಳು ನಡೀತಾ ಇದೆ. ಸಿದ್ದು ಮನೆಯಲ್ಲಿ ಬ್ರೇಕ್‌ಫಾಸ್ಟ್ ಆಯ್ತು, ಇದೀಗ dk shivakumar ಮನೆಯಲ್ಲಿ ಲಂಚ್. ಹಾಗಾದ್ರೆ ನಾಳಿನ ಚರ್ಚೆ ಏನಾಗಿರ್ಬೋದು? ಲಂಚ್ ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್ ಏನಿರ್ಬೋದು? ಯಾವ್ದ್ರ ಬಗ್ಗೆ ಚರ್ಚೆ ಆಗ್ಬೋದು? ನಾಳೆ dk shivakumar ಮನೆಯಲ್ಲಿ siddaramaiah ಅವರಿಗೆ ಒಂದು ಲಂಚ್ ಅನ್ನ ಅರೇಂಜ್ ಮಾಡಲಾಗಿದೆ. ಸದಾಶಿವನಗರದಲ್ಲಿರುವ dk ಅವರ ನಿವಾಸಕ್ಕೆ siddaramaiah ಬರ್ತಾರೆ. ಸೋನಿಯಾ ಗಾಂಧಿ ಅವರ ಕೈಗೆ ಒಂದು ರಿಪೋರ್ಟ್ ಹೋಗ್ತಾ ಇದ್ದಂತೆ ಈ ಲಂಚ್ ಮೀಟಿಂಗ್ ಪ್ಲಾನ್. ನಿನ್ನೆ ಸೋನಿಯಾ ಗಾಂಧಿ ಅವರ ಜೊತೆಗೆ ಖರ್ಗೆ ಅವರು ಒಂದು ಚರ್ಚೆ ಕೂಡ ನಡೆಸಿದ್ರು. ಡೆಲ್ಲಿಯಲ್ಲಾದ ಬೆಳವಣಿಗೆ ಬಗ್ಗೆ ನಾಳೆ ಇವರಿಬ್ರು ಇಲ್ಲಿ ಕುತ್ಕೊಂಡು ಚರ್ಚೆ ಮಾಡಬಹುದು. ಸಿಎಂ ಹಾಗೂ siddaramaiah ಆಪ್ತರಿಗೂ ಕೂಡ ನಾಳೆ ಡಿಕೆ ಮನೆಯಲ್ಲಿ ಲಂಚ್ ಅರೇಂಜ್ ಮಾಡಲಾಗಿದೆ. ಓಕೆ, siddaramaiah ಮಾತ್ರ ಅಲ್ಲ, ಅವರ ಆಪ್ತರು ಕೂಡ ನಾಳೆ ಜಾಯಿನ್ ಆಗ್ತಾ ಇದ್ದಾರೆ ಈ ಲಂಚ್ ಮೀಟಿಂಗ್ ನಲ್ಲಿ. ಇದೇ ವೇಳೆ ಮತ್ತೆ ಕುರ್ಚಿ ವಿಚಾರದ ಬಗ್ಗೆ ಪ್ರಸ್ತಾಪ ಆಗೋ ಸಾಧ್ಯತೆ ಇದೆ. siddaramaiah ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ dk shivakumar ಅವರಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂಗಾಗಿದೆ ಅಥವಾ ಮತ್ತೊಂದು ಪ್ಲಾಟ್ಫಾರ್ಮ್ ಸಿಕ್ಕಂಗಾಗಿದೆ. ಮೊನ್ನೆ ಬ್ರೇಕ್‌ಫಾಸ್ಟ್ಗೆ ಅಂದ್ಕೊಂಡು siddaramaiah ಅವರ ನಿವಾಸಕ್ಕೆ ಹೋಗಿದ್ರು, ಸಿಎಂ ನಿವಾಸಕ್ಕೆ. ಈಗ ನಾಳೆ ಲಂಚ್ ಮೀಟಿಂಗ್ಗೆ ಇವರನ್ನ ಅಲ್ಲಿ ಕರೆಸ್ಕೊಳ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ನಿನ್ನೆ ಏನ್ ಚರ್ಚೆ ಆಯಿತು ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ಬೋದು ಅಂತ ಹೇಳಲಾಗ್ತದೆ. ಅಲ್ಲಿ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ ನಿನ್ನೆ. ಬಟ್ ಯಾವುದೇ ರೀತಿಯ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ಬೇಕಾ ಅಥವಾ ಇವರೇ ಮುಂದುವರಿಬೇಕಾ ಅನ್ನೋದ್ರ ಬಗ್ಗೆ ಅವರು ಆ ಒಂದು ಹಾಟ್ ಟಾಪಿಕ್ಗೆ ಸದ್ಯ ಕೈ ಹಾಕಿಲ್ಲ. ಹಾಗಾಗಿ ಇಲ್ಲಿ ಅದೆಷ್ಟರ ಮಟ್ಟಿಗೆ ಅದ್ರ ಬಗ್ಗೆ ಪ್ರಸ್ತಾಪ ಆಗುತ್ತೆ ಅನ್ನೋದೇ ಕುತೂಹಲ. ಯಾಕಂದ್ರೆ ಜೇನುಗೂಡಿಗೆ ಕಲ್ಲು ಹೊಡೆಯುವಂತಹ ಕೆಲಸ ಸದ್ಯಕ್ಕೆಲ್ಲಾದ್ರೂ ಅವರು ಬದಲಾವಣೆ ಅಥವಾ ಅವರೇ ಮುಂದುವರಿತಾರೆ ಸಿಎಂ ಅಂತ ಹೋದ್ರೆ. ಹಾಗಾಗಿ ಹೈಕಮಾಂಡ್ ಏನ್ ಮಾಡ್ತಾ ಇದೆ, ಇವತ್ತಿನಿಂದ ಸೆಷನ್ ಬೇರೆ ಆರಂಭ ಆಗ್ತಾ ಇದೆಯಲ್ಲ ಡೆಲ್ಲಿಯಲ್ಲಿ, ಸದ್ಯಕ್ಕೆ ಸುಮ್ನಿರೋಣ, ಸೆಷನ್ ಮುಗಿಲಿ, ಇಲ್ಲಾಂದ್ರೆ ಬಿಜೆಪಿಯವರು ಹುರಿದು ಮುಕ್ಬಿಡ್ತಾರೆ ನಮ್ಗೆ. ಅವ್ರಿಗೆ ಇದೊಂದೇ ಅಸ್ತ್ರ ಸಾಕು, ನಾವೇನ್ ಪ್ರಶ್ನೆ ಮಾಡಕ್ ಹೋದ್ರು ಏನ್ ಸಮಸ್ಯೆ ಧ್ವನಿ ಎತ್ತಿದ್ರು ಕೂಡ ಇದೊಂದ್ರಿಂದ ನಮ್ ಬಾಯಿ ಮುಚ್ಚಿಸ್ಬಿಡ್ತಾರೆ. ಹಂಗಾಗಿ ಅವ್ರಿಗೆ ನಾವು ಆಹಾರ ಆಗೋದ್ ಬೇಡ, ಸ್ವಲ್ಪ ದಿನ ಸುಮ್ನಿರ್ಲಿ ಅಂದ್ಕೊಂಡು ಆ ವಿಚಾರವನ್ನೇ ಟಾಪಿಕ್ ಅನ್ನೇ ತಗೊಂಡಿಲ್ಲ ನಿನ್ನೆ ಅಂತ ಮಾಹಿತಿ. ಇದರ ನಡುವಲ್ಲೇ ಈ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಇವರಿಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ಮಾಡ್ತಾ ಇದ್ರಲ್ಲ, ಮಾತಿನ ಯುದ್ಧಗಳಾಗ್ತಾ ಇತ್ತಲ್ಲ, ಅದಕ್ಕೆ ತಾತ್ಕಾಲಿಕ ತೆರೆ ಬಿದ್ದಿದ್ದು siddaramaiah ಅವರ ನಿವಾಸದಲ್ಲಿ. ಬ್ರೇಕ್‌ಫಾಸ್ಟ್ ಅನ್ನೋದು ಒಂದು ನೆಪ, ಅದೊಂದು ರೀಸನ್ ಮುಖಾಂತರ ಒಂದು ಮೀಟಿಂಗ್ ಅರೇಂಜ್ ಮಾಡಿದ್ರು. ಅಂಥದ್ದೇ ಒಂದು ನೆಪ ಇಟ್ಕೊಂಡು ನಾಳೆ ಲಂಚ್ ಮೀಟಿಂಗ್ ಅಂತ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದರ ಬಗ್ಗೆ ಪ್ರಸ್ತಾಪ ಆಗುತ್ತೆ, ಇಲ್ಲಿ ಏನ್ ಡಿಸ್ಕಷನ್ ಆಗಬಹುದು?
ಅನ್ನೋದೇ ಕುತೂಹಲ. ಯಾಕಂತ ಹೇಳಿದ್ರೆ ಇಬ್ರು ಮೇಲ್ನೋಟಕ್ಕೆ ಸ್ವಲ್ಪ ಸಮಾಧಾನದಿಂದ ಇದ್ದಂಗೆ ಕಾಣಿಸ್ತಾ ಇದೆ. ಬಟ್ ಆ ಪ್ರೆಷರ್ ಕುಕ್ಕರ್ನಲ್ಲಿ ಪ್ರೆಷರ್ ಯಾವಾಗ ವಿಷಲ್ ಓಡಿಸುತ್ತೆ ಗೊತ್ತಿಲ್ಲ. ಸದ್ಯಕ್ಕೆ ನಾಳೆ ಏನು ಸಂಜೆ ಏನು ಯಾರೂ ಕೂಡ ರಾಜಕೀಯದಲ್ಲಿ ಊಹೆ ಮಾಡಕ್ ಸಾಧ್ಯನೇ ಇಲ್ಲ. ಇನ್ನು ಇವನ್ ಹೈಕಮಾಂಡ್ಗೂ ಅದನ್ನ ಏನಾಗ್ಬೋದು ನಾಳೆ ಅಂತ ಊಹೆ ಮಾಡಕ್ ಸಾಧ್ಯ ಇಲ್ಲ. ಯಾರ್ಯಾರ ಮನಸ್ಥಿತಿ ಹೆಂಗಿರುತ್ತೆ, ಯಾರಿಗೆ ಯಾವಾಗ ತನ್ನ ಲಿಮಿಟ್ ಕ್ರಾಸ್ ಆಗ್ತಾ ಇದೆ, ನಾನು ಇನ್ನೊಂದು ಸ್ಟೆಪ್ ತಗೊಳ್ಬೇಕು ಅಂತ ಯೋಚನೆ ಬರುತ್ತೆ, ಹೇಳಕ್ಕಾಗಲ್ಲ. ಅವರವರ ಮನಸ್ಥಿತಿಯ ಮೇರೆಗೆ ಬೆಳವಣಿಗೆಗಳಾಗ್ತಾ ಹೋಗುತ್ತೆ. ಹಾಗಾಗಿ ನಾಳೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಇಬ್ರು ತಣ್ಣಗಿದ್ದಾರೆ. ನಾಳೆ ಒಂದು ಲಂಚ್ ಅಂತ ಕರೆದಿದ್ದಾರೆ. ಲಂಚ್, ಬ್ರೇಕ್‌ಫಾಸ್ಟ್, ಡಿನ್ನರ್, ಸ್ನ್ಯಾಕ್ಸ್ ಇವೆಲ್ಲ ಒಂದು ನೆಪ. ಆ ನೆಪದ ಮುಖಾಂತರ ತಮ್ಮಲ್ಲಿರುವ ಸಮಸ್ಯೆ ಅಥವಾ ತಮ್ಮಲ್ಲಿರುವ ಬೇಡಿಕೆ ಅಥವಾ ತಮಗೇನಾಗಬೇಕು, ತಮಗೆ ಕೊರಿತಾ ಇರುವ ವಿಚಾರ ಏನು, ಇದನ್ನ ವಿನಿಮಯ ಮಾಡ್ಕೊಳ್ಳೋಕೆ ಈ ಊಟ ಒಂದು ನೆಪ ಇರಲಿ. ನಾಳೆ ಲಂಚ್ಗೆ ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಲಂಚ್ ಪ್ಲೇಟಲ್ಲಿ ಏನೇನಿರುತ್ತೆ ಅನ್ನೋದು ಕುತೂಹಲ. ಅಂದ್ರೆ ಮುದ್ದೆ ಸಾರು ಇರುತ್ತೆ ಅಂತಲ್ಲ, ಏನ್ ಪ್ರಸ್ತಾಪಗಳಾಗುತ್ತೆ ಲಂಚ್ ಮೀಟಿಂಗ್ನಲ್ಲಿ ಅಥವಾ ಟೇಬಲ್ ಮೇಲೆ ಕುತ್ಕೊಂಡು ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಮೊನ್ನೆ ಒಂದು ಬ್ರೇಕ್‌ಫಾಸ್ಟ್ ಮೀಟಿಂಗ್ ಕರೆಯೋಕೆ ಒಂದು ಸಾಲಿಡ್ ರೀಸನ್ ಇತ್ತು. ಅದು ಇವರಿಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಕುರ್ಚಿ ಕಿತ್ತಾಟದ ಬಗ್ಗೆ ಓಪನ್ ಆಗಿ ವಾರ್ ಮಾಡ್ತಾ ಇದ್ದಾರೆ ಅಂತ. ನಾಳೆ ಲಂಚ್ ಮೀಟಿಂಗ್ ನ ಉದ್ದೇಶ ಏನು, ಏನ್ ಚರ್ಚೆ ಆಗೋ ಸಾಧ್ಯತೆ ಇರುತ್ತೆ ದುರ್ಗೇಶ್ ಇಲ್ಲಿ?
ವಿದ್ಯಾ, ಏನು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ dk shivakumar ಅವರ ನಡುವೆ ನಡೀತಿರುವಂತಹ ಈ ಒಂದು ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಸೂಚನೆ ನೀಡಿತ್ತು. ನೀವಿಬ್ಬರು ಕುಳಿತುಕೊಂಡು ಮಾತುಕತೆಯನ್ನು ನಡೆಸಿ ಅನ್ನುವ ನಿಟ್ಟಿನಲ್ಲಿ ಬ್ರೇಕ್‌ಫಾಸ್ಟ್ ಮೀಟಿಂಗ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಡಿಸಿಎಂ dk shivakumar ಅವರೇ ಒಂದು ಸಿಎಂ ಅವರಿಗೆ ಆಹ್ವಾನವನ್ನ ನೀಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಡಿಸಿಎಂ dk shivakumar ಅವರಿಗೆ ನೀನೇ ನನ್ನ ಮನೆಗೆ ಬಂದ್ಬಿಡಪ್ಪ ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕರೆದಿದ್ರು. ಹೀಗಾಗಿ ಇದೊಂದು ಪೂರ್ವ ನಿಯೋಜಿತ, ಸಾಮಾನ್ಯವಾಗಿ ಸಿಎಂ ಡಿಸಿಎಂ ಒಟ್ಟಿಗೆ ಕುಳಿತು ಬ್ರೇಕ್‌ಫಾಸ್ಟ್ ಮಾಡುವಂತದ್ದು, ಅದರ ಜೊತೆಗೆ ರಾಜಕೀಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತದ್ದು. ಮೊನ್ನೆ ನಡೆದ ಸಿಎಂ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ನಡೆದ ಬ್ರೇಕ್‌ಫಾಸ್ಟ್ ಮೀಟಿಂಗ್ ಬಳಿಕ ಡಿಸಿಎಂ dk shivakumar ಅವರು ಸಿಎಂ ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ರು. ಹೀಗಾಗಿ ಇವತ್ತು ನಾಳೆ ಸಿಎಂ ಸಿದ್ದರಾಮಯ್ಯ ಅವರು ಬೆಳಿಗ್ಗೆ ಬ್ರೇಕ್‌ಫಾಸ್ಟ್ ಮೀಟಿಂಗ್ಗೆ ಮತ್ತು ಲಂಚ್ಗೆ ಎರಡರಲ್ಲೂ ಕೂಡ ಯಾವ್ದಾದ್ರು ಒಂದಕ್ಕೆ ಹೋಗುವಂತ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ನಾಳೆಯ ಕಾರ್ಯಕ್ರಮಗಳ ಮೇಲೆ ನಿಗದಿಯಾಗಿರುವಂತದ್ದು ಈ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ. ಡಿಸಿಎಂ dk shivakumar ಅವರು ನಮ್ಮ ಮನೆಗೂ ಬನ್ನಿ ಅನ್ನುವ ನಿಟ್ಟಿನಲ್ಲಿ ಸಿಎಂ ಅವರಿಗೆ ಆಹ್ವಾನವನ್ನು ನೀಡಿದ್ದಾರೆ. ನಿನ್ನೆ ಅಷ್ಟೇ ದೆಹಲಿಯಲ್ಲಿ ನಡೆದಂತಹ ಸೋನಿಯಾ ಗಾಂಧಿ ಅವರ ಮಹತ್ವದ ಮೀಟಿಂಗ್ ನಲ್ಲಿ ಯಾವ ರೀತಿ ನಿರ್ಧಾರ ಆಗಿದೆ ಅನ್ನೋದು ಕೂಡ ಬಹಳ ಕುತೂಹಲ ಮೂಡಿಸ್ತಿರುವಂತದ್ದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಡಿಸಿಎಂ dk shivakumar ಅವರ ನಿವಾಸಕ್ಕೆ ಹೋದಾಗ ಒಂದಿಷ್ಟು ಮಾತುಕತೆ ಆಗುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಹೈಕಮಾಂಡ್ ನಾಯಕರ ಒಂದು ಸೂಚನೆಗಳು, ಸಂದೇಶಗಳು ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ಕುತೂಹಲ ಮೂಡಿಸಿರುವಂತದ್ದು. ನಿನ್ನೆ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸಿದ್ರೆ ಆ ಒಂದು ಮೀಟಿಂಗ್ ನಲ್ಲಿ ಯಾವ ರೀತಿ ನಿರ್ಧಾರ ಆಗಿದೆ, ಯಾವ ರೀತಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿದೆ, ಖುದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸೋನಿಯಾ ಗಾಂಧಿ ಅವರ ಒಂದು 10ರಿಂದ 15 ನಿಮಿಷಗಳ ಚರ್ಚೆ ನಡೆಸಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇರುವಂತದ್ದು. ಹೀಗಾಗಿ ಈ ಒಂದು ಸಭೆಯಲ್ಲಿ ಆಗಿರುವಂತಹ ಮಾತುಕತೆಯಲ್ಲಿ ಆಗಿರುವಂತಹ ಮಾತುಗಳ ಬಗ್ಗೆ, ನಿರ್ಧಾರಗಳ ಬಗ್ಗೆ ಸಿಎಂ ಮತ್ತು ಡಿಸಿಎಂಗೆ ಒಂದಿಷ್ಟು ಸೂಚನೆ ನೀಡಲಾಗುತ್ತೆ. ಹೀಗಾಗಿ ಬೆಳಗಾವಿಯ ಅಧಿವೇಶನ ಮುಗಿಯುವವರೆಗೂ ಕೂಡ ಯಥಾಸ್ಥಿತಿ ಮುಂದುವರ್ಕೊಂಡು ಹೋಗುವಂತ ವಿಚಾರ ಕೂಡ ಇದೆ. ಹೀಗಾಗಿ ಸಿಎಂ ಅವರು DCM ಅವರ ಮನೆಗೆ ಹೋದಾಗ ಯಾವ ರೀತಿ ಚರ್ಚೆ ಆಗುತ್ತೆ, 2.5 ವರ್ಷದ ಒಪ್ಪಂದದ ವಿಚಾರ ಮಾತುಕತೆ ಆಗಿದೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, DCM power sharing ವಿಚಾರವನ್ನು ಇಟ್ಕೊಂಡು ಅಧಿಕಾರವನ್ನ ಕೇಳ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಯಾವುದೇ ರೀತಿಯಂತ ಒಪ್ಪಂದ ಆಗೇ ಇಲ್ಲ ಅಂತ ಮಾತುಗಳನ್ನ ಹೇಳ್ತಿದ್ದಾರೆ. ಹೀಗಾಗಿ ನಾಳೆ ನಡೆಯುವಂತಹ ಒಂದು ಬ್ರೇಕ್‌ಫಾಸ್ಟ್ ಮೀಟಿಂಗ್ ಮತ್ತು ಲಂಚ್ ಮೀಟಿಂಗ್ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ವಿದ್ಯಾ.